ನಮಸ್ಕಾರ, welcome back, ಎಲ್ರಿಗೂ ಸ್ವಾಗತ ಒಂದು ಹೊಸ ವೀಡಿಯೋಗೆ ಎಂ ಬಿ ಕಡೆಯಿಂದ. ಎಲ್ಲರೂ ಹೆಂಗಿದ್ದಾರೆ? ನಂಗೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಒಳಗೆ ಏನಂದ್ರೆ ಒಂದು ಕ್ರೇಜಿ ವಿಡಿಯೋ ಅನ್ಕೋರಿ. ಹೊಸ ಅಪ್ಡೇಟ್ ಆಗಿತ್ತಲ್ಲಪ್ಪ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮು, ಆ ಬಸ್ ಗೇಮ್ಗೆ ಇವತ್ತು ನಾನು V four point four point ಒನ್ನಲ್ಲಿ ಇಂಡಿಯನ್ ಟ್ರಾಫಿಕ್ ಮೋಡ್ನ ತಂದಿದ್ದೀನಿ. ಈ ಟ್ರಾಫಿಕ್ ಮೋಡ್ನ ನಿಮ್ಮ ಮೊಬೈಲ್ನಲ್ಲಿ ಹೆಂಗೆ ಇನ್ಸ್ಟಾಲ್ ಮಾಡೋದಂತ ಈ ವಿಡಿಯೋದಾಗ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ. ವಿಡಿಯೋನ ಫುಲ್ ನೋಡಿರಿ. ಹಂಗೆ ನೀವು ಕೂಡ ಈ ಇಂಡಿಯನ್ ಟ್ರಾಫಿಕ್ ಮೋಡ್ನ ಡೌನ್ಲೋಡ್ ಮಾಡ್ಕೋರಿ. ಹಂಗೆ ಇನ್ನೊಂದು ಏನಂದ್ರೆ ಈ ಟ್ರಾಫಿಕ್ ಮೋಡಲ್ಲಿ ಸೆವೆಂಟಿ ಪ್ಲಸ್ ಲಿವರೀಸ್ ಇರ್ತಾವೆ, ಅಂದ್ರೆ ಸೆವೆಂಟಿ ಪ್ಲಸ್ ಬಸ್ಗಳು ಬರ್ತಾವೆ. ಅದಕ್ಕೆ ಈ traffic mode full four K H D graphics ಒಳಗೆ ಇರ್ತೈತಿ. ಅಂದ್ರೆ ಈ ತ್ರೀ ಡಿ ವರ್ಕಿಂಗ್ ಇರ್ತೈತಲ್ಲ ಮೋಡ್ಗಳು, ನಾವು ಇವಾಗ ಏನು ಪ್ಲೇ ಮಾಡ್ತೀವಿ ನೋಡ್ರಿ, ಆ ಮೋಡ್ ಒಳಗೆ ಪ್ಯಾಸೆಂಜರ್ಸ್ ಎಲ್ಲರೂ ಕಾಣ್ತಾರಲ್ಲ, ಹಂಗಿರ್ತೈತಿ ಈ ಟ್ರಾಫಿಕ್ ಮೋಡ್ ಒಳಗೆ. ಅಷ್ಟೊಂದು ನಾ ತೋರ್ಸಕ್ಕೆ ಹೋಗಿಲ್ಲ, ಯಾಕಂದ್ರೆ ವಿಡಿಯೋ ಭಾಳ ಲೆಂತ್ ಆಕೈತತ್ತ. ಅದಕ್ಕೆ ನೀವು ನೋಡ್ಕೋರಿ ಹೆಂಗಿರ್ತೈತೆ ಅಂತ ಈ ಟ್ರಾಫಿಕ್ ಮೋಡ, ನಿಮ್ಗೆ ಗೊತ್ತಾಕೈತಿ ಪ್ಲೇ ಮಾಡಿ ಬಳಕ. ಹಂಗೆ ಈ ಟ್ರಾಫಿಕ್ ಮೋಡ ಹೊಸ ಮೊಬೈಲ್ದಾಗ ಮತ್ತು ಟೂ ಜಿ ಬಿ ರ್ಯಾಮ್ ಮೊಬೈಲ್ದಾಗ ಕೂಡ ವರ್ಕ್ ಆಕೈತಿ. ವಿಡಿಯೋದಾಗ ತೋರಿಸಿರ್ತೇನೆ, ವಿಡಿಯೋನ ಫುಲ್ ನೋಡ್ರಿ. ಹಂಗೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಿ. ಇನ್ನೂ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಹಾಕೊಂದ್ರಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಕಮೆಂಟ್ ಹಾಕ್ರಿ ಈ ಟ್ರಾಫಿಕ್ ಮೋಡ್ ಹೆಂಗೆ ಅನಿಸ್ತಂತ. ಮತ್ತು ಇನ್ನೊಂದು ಏನಂದ್ರೆ ಇದೇ ರೀತಿ ಕಂಟೆಂಟ್ಗಾಗಿ ನಮ್ಮ ಸಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ವೈಟ್ ಸ್ಕ್ರೀನ್ ಬರ್ತೈತೆ ಅಂತ ಇದ್ದೀರಿ ಹೊಸ ಮೊಬೈಲ್ದಾಗ, ಅದಕ್ಕೂ ಸೊಲ್ಯೂಷನ್ ಹೇಳಿರ್ತೀನಿ. ವಿಡಿಯೋನ ಫುಲ್ ನೋಡಿರಿ, ನೀವು ಕೂಡ ಹಾಕೊಳ್ಳಿ. ಬನ್ನಿ ಇವತ್ತು ಈ ಟ್ರಾಫಿಕ್ ಮೋಡ್ನ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ತೋರಿಸ್ತೀನಿ. ಡಿಸ್ಕ್ರಿಪ್ಷನ್ ಒಳಗೆ ಈ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಅಂದರೆ ಅದು ಇಂಡಿಯನ್ ಟ್ರಾಫಿಕ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರ್ತೈತಿ. ಅಂದರೆ ಈ ಟ್ರಾಫಿಕ್ ಮೋಡ್ಗೆ ಪಾಸ್ವರ್ಡ್ ಇರ್ತೈತಿ. ಟ್ರಾಫಿಕ್ ಮೋಡಿಗೆ ಪಾಸ್ವರ್ಡ್ ಇಟ್ಟವ್ರಲ್ವಾ ಅಂತಿದ್ದಾರಲ್ಲ, ಇದು ಥೀಮ್ ಎಮ್ ಕೆ ಆರ್ ಅನ್ನೋರು ರಿಲೀಸ್ ಮಾಡಿದ್ದಾರೆ ಇದನ್ನು ಟ್ರಾಫಿಕ್ ಮೋಡ್ನ ಫೋರ್ ಕೆ ಎಚ್ ಡಿ ಒಳಗೆ. ಮತ್ತು ಕಮೆಂಟ್ ಸೆಕ್ಷನ್ನ ಚೆಕ್ ಮಾಡಿರಿ, ಅಲ್ಲೇ ಪಾಸ್ವರ್ಡ್ ಸಿಕ್ಕ ಹೋಗ್ತೈತಿ. ಅಂದ್ರೆ ಕಮೆಂಟ್ ಸೆಕ್ಷನ್ ಚೆಕ್ ಮಾಡಿರಿ, ಇಲ್ಲ ಅಂದ್ರೆ ನನ್ನ ಕಮೆಂಟ್ಗೆ ಕಮೆಂಟ್ ಹಾಕ್ರಿ. ಅಂದ್ರೆ ನನ್ನ ಕ ವಿಡಿಯೋ ಐತಲ್ಲ, ಈ ವಿಡಿಯೋಗೆ ಕಮೆಂಟ್ ಹಾಕ್ರಿ. ಹಂಗೆ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊರಿ, ಇಲ್ಲಿ ಕೊಟ್ಟಿರ್ತಾರೆ ನೋಡ್ರಿ ಯಾವ್ಯಾವ ಅಂದ್ರೆ bus H D four K graphics plus unlimited money A P K link ಅಂತ ಹಾಕಿರ್ತಾರೆ. ಮತ್ತು ಇನ್ನೊಂದು unlimited money O B B ಅಂತ ಹಾಕಿರ್ತಾರೆ. ನನ್ನ ಮೊಬೈಲಾಗಂತೂ ವರ್ಕ್ ಆಗಿಲ್ಲ, ನಾನು ಟ್ರೈ ಮಾಡೀನಿ, ವರ್ಕ್ ಆಗಿಲ್ಲ. ನಿಮ್ಮ ಮೊಬೈಲ್ದಾಗ ಏನು ಮಾಡ್ತೈತಿ ನೋಡಿರಿ. ವರ್ಕ್ ಆದ್ರೆ ಡೌನ್ಲೋಡ್ ಮಾಡ್ಕೋರಿ, ಅಂದ್ರೆ ಡೌನ್ಲೋಡ್ ಮಾಡ್ಕೋರಿಬೇಕು. ಯಾಕಂದ್ರೆ ಅವ್ನು ಎರಡೇ ಕೊಟ್ಟಿರ್ತಾರೆ ಅವ್ರ. Map installer A P K ಇರಲ್ಲ ಇದ್ರೊಳಗೆ. ಅದನ್ನು ಈಗ four K H D graphics ಐತಲ್ಲ, ಅದನ್ನು ಕ್ಲಿಕ್ ಮಾಡ್ಕೋರಿ. ಅದೇನು ತುಂಬ ಈಸಿ ಐತಿ, ಯಾಕಂದ್ರೆ ಇದು ಗೂಗಲ್ ಡಿವೈಸ್ದಾಗ ಕೊಟ್ಟಾರ. ಮತ್ತು ಎರಡನೇ ಒ ಬಿ ಬಿ ಡೌನ್ಲೋಡ್ ಮಾಡ್ಕೋದೈತಿಲ್ಲ, ಅದು ಭಾಳ ಸ್ಟೆಪ್ ಐತಿ, ಅದನ್ನ ತೋರಿಸ್ತೀನಿ ಸ್ಟೆಪ್ ಒಂದು ಅದೊಂದು. ಇವಾಗ ಈ ಎ ಪಿ ಕೆನ ಹೆಂಗೆ ಡೌನ್ಲೋಡ್ ಮಾಡ್ಕೋದಂದ್ರೆ ಇಲ್ಲಿ ಡೌನ್ಲೋಡ್ ಐಕಾನ್ ಕಾಣ್ತೈತಿ, ಇಲ್ಲಾಂದ್ರೆ ಡೌನ್ಲೋಡನ್ನು ಬ್ಲೂ ಕಲರ್ದಾಗ ಕಾಣ್ತೈತಲ್ಲ, ಅದನ್ನು ಒತ್ತಿದ್ರೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಕೈತಿ. ಇಲ್ಲಿ ಡೌನ್ಲೋಡ್ ಎನಿವೇ ಅಂತ ಕಾಣ್ತೈತಿ ನೋಡ್ರಿ ಒಂದು ಚೌಕ್ ಬಾಕ್ಸ್ನಾಗ, ಅದನ್ನು ಕ್ಲಿಕ್ ಮಾಡ್ಕೊರಿ. ಎಷ್ಟು ಎಮ್ ಬಿ ಇರ್ತೈತಿ ಅಂದ್ರೆ ಎಂಟುನೂರ ಅರವತ್ತೊಂಬ ಆರು ಪಾಯಿಂಟ್ ಜೀರೋ ಒಂದು ಎಮ್ ಬಿ ಇರಬೇಕು. ಇಷ್ಟನ್ನ ಕರೆಕ್ಟಾಗಿ ಡೌನ್ಲೋಡ್ ಮಾಡ್ಕೊರಿ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡೀನಿ, ಹತ್ತತ್ರ ಒಂದು ಜಿ ಬಿ ತನಕ ಇರ್ತೈತಿ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊರಿ. ಇವಾಗ ಬ್ಯಾಕ್ ಬನ್ನಿರಿ, ವಿಡಿಯೋಗ ಬ್ಯಾಕ್ ಬನ್ನಿರಿ, ಮತ್ತಂದ್ರೆ ಹೊರಗೆ ಬನ್ನಿರಿ ಈ ವೆಬ್ಸೈಟ್ದಿಂದ. ವೆಬ್ಸೈಟ್ದಿಂದ ಹೊರಗೆ ಬಂದ್ಮೇಲೆ ಇಲ್ಲಿ unlimited money O B B ಅಂತ ಕಾಣ್ತೈತಿ ನೋಡ್ರಿ, ಲಿಂಕ್ ಹಾಕಿರ್ತಾರೆ, ಅದನ್ನು ಕ್ಲಿಕ್ ಮಾಡ್ಕೊರಿ. ಅದನ್ನು ಕ್ಲಿಕ್ ಮಾಡಿದ್ಮೇಲೆ unlimited money O B B ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿ ಬರ್ತೈತಿ. ಪ್ಲೀಸ್ ವೇಟ್ ತರ್ಟಿ ಸೆಕೆಂಡ್ ಅಂತಂದ್ರೆ ಒಂದು ಫಿಫ್ಟಿ ಸೆಕೆಂಡ್ ಇರ್ತೈತಿ, ಆಲ್ರೆಡಿ ಕಂಪ್ಲೀಟ್ ಆಗಿರ್ತೈತಿ. ನೀವು ಓಪನ್ ಮಾಡ್ಕೊಬಿಡ್ಲೆ ಒಂದು ಟೂ ಸೆಕೆಂಡ್ ಅದು. ಈ ಫಿಫ್ಟಿ ಸೆಕೆಂಡ್ನ ಕಂಪ್ಲೀಟ್ ಮಾಡಿರಿ. ಫಿಫ್ಟಿ ಅಂದ್ರೆ ಒಂದು ತ್ರೀ ಸ್ಟೆಪ್ ಇರ್ತಾವೆ, ತ್ರೀ ಸ್ಟೆಪ್ ಆದಮೇಲೆ ಇದು ಬರ್ತೈತಿ. ಇವಾಗ ಫಿಫ್ಟಿ ಸೆಕೆಂಡ್ ಆದಮೇಲೆ ಇಲ್ಲಿ ವೆರಿಫಿಕೇಷನ್ ಅಂತ ಬರ್ತೈತಿ. ಈ ರೀತಿ ವೈಟ್ ಪೇಜ್ ಏನಾದ್ರೆ ಹಿಂಗೆ ಬ್ಯಾಕ್ಗ್ರೌಂಡ್ದಾಗ ವೀಡಿಯೋ ಏನೋ ಪ್ಲೇ ಆದ್ರೆ ಬ್ಯಾಕ್ ಬಟನ್ನ ಕ್ಲಿಕ್ ಮಾಡ್ಕೊರಿ. ಹಂಗೆ ಇಲ್ಲಿ ಕಂಟಿನ್ಯೂ ಅನ್ನೋ ಬಟನ್ ಕಾಣ್ತೈತಿ ನೋಡ್ರಿ ಬ್ಲೂ ಕಲರ್ದಾಗ. ಕೆಳಗೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ಮತ್ತೆ ಎರಡನೇ ಸ್ಟೆಪ್ ಇದೆ. ಎರಡನೇ ಸ್ಟೆಪ್ದಾಗೂ ಒಂದು ಫಿಫ್ಟಿ ಸೆಕೆಂಡ್ ಕೇಳ್ತೈತಿ, ಅಂದ್ರೆ ಹದಿನೈದು ಸೆಕೆಂಡ್ ಕೇಳ್ತೈತಿ. ಈ ಹದಿನೈದು ಸೆಕೆಂಡ್ನು ಕಂಪ್ಲೀಟ್ ಮಾಡ್ಕೊರಿ. ನಾ ಕಟ್ ಕಟ್ ಮಾಡಿರ್ತೀನಿ, ನಿಮ್ಗೆ ಎಲ್ಲ ಪೇಷನ್ಸಿಂದ ಡೌನ್ಲೋಡ್ ಮಾಡ್ಕೊರಿ. ವಿಡಿಯೋ ನೋಡ್ರಿ ಫುಲ್ ಆಗಿ, ಆಮೇಲೆ ಡೌನ್ಲೋಡ್ ಮಾಡ್ಕೊಕ್ ಹೋಗ್ರಿ. ಇವಾಗ ನೋಡ್ರಿ ಇದು ಫಿಫ್ಟಿ ಸೆಕೆಂಡ್ ಆತ, ಮತ್ತೆ ಸ್ಕ್ರೋಲ್ ಮಾಡ್ಕೊಂಬರ್ರಿ. ಅಲ್ಲಿ ವೆರಿಫಿಕೇಷನ್ ಅಂತ ಕೇಳ್ತೈತಿ, ಅದನ್ನು ಕ್ಲಿಕ್ ಮಾಡಿದ್ರೆ ಮತ್ತೆ ಸ್ಕ್ರೋಲ್ ಮಾಡ್ಕೊಂಬರ್ರಿ. ಇಲ್ಲಿ ಕಂಟಿನ್ಯೂ ಬಟನ್ ಇರ್ತೈತಿ, ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ಸ್ಟೆಪ್ ಓಪನ್ ಆಕೈತಿ. ಇದು ಲಾಸ್ಟ್ನೇ ಸ್ಟೆಪ್ ಹತ್ರ ಒಳಗೆ ಇದನ್ನೂ ಒಂದು ಕಂಪ್ಲೀಟ್ ಮಾಡಿಬಿಟ್ರಿ. ಇದು ಫಿಫ್ಟಿ ಸೆಕೆಂಡ್ ಇರ್ತೈತಿ ನೋಡ್ರಿ. ಇವಾಗ ಫಿಫ್ಟಿ ಸೆಕೆಂಡ್ ಆತ. ಫಿಫ್ಟಿ ಸೆಕೆಂಡ್ ಆದ್ಮೇಲೆ ವೆರಿಫಿಕೇಷನ್ ಅಂತ ಕೊಡ್ರಿ. ಆಮೇಲೆ ಸ್ಕ್ರೋಲ್ ಸ್ಕ್ರೋಲ್ ಮಾಡ್ಕೊಂಬರ್ರಿ. ಅಲ್ಲಿ ಕಂಟಿನ್ಯೂ ಬಟನ್ ಕಾಣ್ತೈತಿ, ಕಂಟಿನ್ಯೂ ಬಟನ್ ಕ್ಲಿಕ್ ಮಾಡ್ಕೊರಿ. ಒಂದು ಸ್ವಲ್ಪ ನೆಟ್ ಸ್ಪೀಡ್ ಇರೋ ಜಾಗದಾಗ ಕುಂಡ್ರಿ, ಯಾಕಂದ್ರೆ ಒಂದು ಸ್ವಲ್ಪ ವೆಬ್ಸೈಟ್ ಅಲ್ಲಿ ಇಲ್ಲಿ ಇದನ್ನ ಆಕೈತಿ. ಮತ್ತು ಇಲ್ಲೊಂದು ತ್ರೀ ಸೆಕೆಂಡ್ ಕೇಳ್ತೈತಿ, ಇಲ್ಲಿ ಒಂದು ಸ್ವಲ್ಪ ಗೊಂದಲ ಇರ್ತೈತಿ. ಅಲ್ಲಿ ಚೌಕ್ ಬಾಕ್ಸ್ ಬರ್ತೈತಿ ವೆರಿಫಿಕೇಷನ್ ಅಂತ, ಅದು ಎಲ್ರಿಗೂ ಗೊತ್ತೈತಿ, ಆಲ್ಮೋಸ್ಟ್ ಜನಕ್ಕೆ ಗೊತ್ತಿರ್ತೈತಿ, ಆಲ್ಮೋಸ್ಟ್ ಗೊತ್ತಿರಂಗಿಲ್ಲ. ಇಲ್ಲಿ ವೆರಿಫಿಕೇಷನ್ ಅಂತ ಬರ್ತೈತಿ. ಇವಾಗ ತ್ರೀ ಸೆಕೆಂಡ್ ಆದಮೇಲೆ ಇಲ್ಲಿ ವೆರಿಫಿಕೇಷನ್ ಬರ್ತೈತಿ, ಆಟೋಮೆಟಿಕ್ಕಾಗಿ ಸಕ್ಸಸ್ ಅಂತ ಬರ್ತೈತಿ. ಅದು ಬ್ಲೂ ಟಿಕ್ ಬತ್ತಲ್ಲ, ಗ್ರೀನ್ ಟಿಕ್ ಬತ್ತಲ್ಲ, ಅದು ಅಂದಮೇಲೆ ಇಲ್ಲಿ ಗೆಟ್ ಲಿಂಕ್ ಅಂತ ಬರ್ತೈತಿ ಒಂದು ಬ್ಲೂ ಕಲರ್ದಾಗ, ಅದನ್ನು ಒತ್ತಿರಿ ಆಟೋಮೆಟಿಕ್ಕಾಗಿ ನೆಕ್ಸ್ಟ್ ಪೇಜ್ ಓಪನ್ ಆಕೈತಿ. ಇದು ಗೂಗಲ್ ಡಿವೈಸ್ದಾಗ ಇರ್ತೈತಿ, ಲಾಸ್ಟ್ ಪೇಜ್ ಆಗಿರ್ತೈತಿ ಇದು. ಈ ಪೇಜ್ನ ಆದ್ಮೇಲೆ ಇಲ್ಲಿ ಡೌನ್ಲೋಡ್ ಅನ್ನೋ ಕಾಣ್ತೈತಿ ಗ್ರೀನ್ ಕಲರ್ ಬ್ಲೂ ಕಲರ್ದಾಗ, ಅದನ್ನು ಒತ್ತಿರಿ. ಅದನ್ನು ಒತ್ತಿದ ಮೇಲೆ ಇಲ್ಲಿ ಡೌನ್ಲೋಡ್ ಎನಿವೇ ಅಂತ ಇರ್ತೈತಿ ನೋಡ್ರಿ ಒಂದು ಬಾಕ್ಸ್ನಾಗ, ಅದನ್ನು ಒತ್ತಿರಿ. ಇದೆಷ್ಟು ಇರ್ತೈತಿ ಅಂದ್ರೆ ಎರಡು ನೂರ ಅರವತ್ತಾರು ಪಾಯಿಂಟ್ ಐದು ಮೂರು ಎಮ್ ಬಿ ಇರ್ತೈತಿ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೋರಿ. ಇಲ್ಲಿ ತೋರಿಸ್ತಾ ಇದೆ ನೋಡ್ರಿ, ಬಂದ್ ಮಾಡಿ ಡೌನ್ಲೋಡ್ ಮಾಡ್ಕೊ ಕೊಟ್ಟು ಒಟ್ಟ ಹೋಗಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಂದೊಂದು ಸಾರಿ ಡೌನ್ಲೋಡ್ ಆಗಂಗಿಲ್ಲವ, ಎಕ್ಸ್ಟ್ರಾಕ್ಟ್ ಆಗಂಗಿಲ್ಲ ಹೋಗಿ ಜಡಾರ್ಚುರ್ ಅನ್ನೋ ಆ್ಯಪ್ನ್ಯಾಗ. ಇವಾಗ ಏನಂದ್ರೆ ಪಾಸ್ವರ್ಡ್ನ ತೆಗೆದಿಟ್ಕೋರಿ, ಇಲ್ಲಿ ಎಲ್ಲಿ ಹಾಕ್ಬೇಕಂತ ತೋರಿಸಿರ್ತೀನಿ ನೋಡ್ರಿ. ಇಲ್ಲಿ ಪ್ಲೇಸ್ಟೋರ್ದಾಗ ಬಂದು ಇಲ್ಲಿ ನೀ ಗೇಮ್ನ ಏನು ಅನ್ಇನ್ಸ್ಟಾಲ್ ಮಾಡ್ಕೊಂಡಿರ್ತಾರಲ್ಲ ಪ್ಲೇಸ್ಟೋರ್ದಾಗಿಂದ, ಆ ಗೇಮ್ನ ಅನ್ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಯಾಕಂದ್ರೆ ಅದನ್ನು ಅನ್ಇನ್ಸ್ಟಾಲ್ ಮಾಡಿದ್ರೆ ಇಂಡಿಯನ್ ಟ್ರಾಫಿಕ್ ಮೋಡ್ನ ಹಾಕೋಕೆ ಬರ್ತೈತಿ, ಇಲ್ಲಾಂದ್ರೆ ಬರಂಗಿಲ್ಲ. ಮತ್ತು ಯಾವ್ದಾರ ಕರ್ನಾಟಕ ಟ್ರಾಫಿಕ್ ಮೋಡ್ನ ಹಾಕೊಂಡಿದ್ರೆ ಅದನ್ನೂ ಕೂಡ ಅದನ್ನೂ ಅನ್ಇನ್ಸ್ಟಾಲ್ ಮಾಡಿರಿ. ಯಾಕಂದ್ರೆ ಅದನ್ನ ಇನ್ಸ್ಟಾಲ್ ಅನ್ಇನ್ಸ್ಟಾಲ್ ಮಾಡಿದ್ರನ ಇದನ್ನು ಇಂಡಿಯನ್ ಟ್ರಾಫಿಕ್ ಮೋಡ್ನ ವರ್ಕ್ ಆಕೈತಿ, ಇಲ್ಲಾಂದ್ರೆ ವರ್ಕ್ ಆಗಲ್ಲ. ಇವಾಗ ಏನು ಮಾಡ್ಬೇಕಂದ್ರೆ ಇಲ್ಲಿ ಅನ್ಇನ್ಸ್ಟಾಲ್ ಬಟನ್ ಕಾಣ್ತೈತಿ ನೋಡ್ರಿ, ಅನ್ಇನ್ಸ್ಟಾಲ್ ಕೊಡ್ರಿ. ಅನ್ಇನ್ಸ್ಟಾಲ್ ಕೊಟ್ಟಾದ್ಮೇಲೆ ನಿಮ್ಮ ಮೊಬೈಲ್ದಾಗ ಹೆಂಗೆ ಅನ್ಇನ್ಸ್ಟಾಲ್ ಮಾಡ್ತೀರೋ ಹಂಗೆ ಅನ್ಇನ್ಸ್ಟಾಲ್ ಮಾಡ್ಕೊರಿ. ಅನ್ಇನ್ಸ್ಟಾಲ್ ಮಾಡ್ಕೊಂಡು ಇವಾಗ ಏನು ಮಾಡ್ಬೇಕಂದ್ರೆ ಆ ಫೈಲ್ಗಳು ಇರ್ತಾವಲ್ಲ, ಆ ಫೈಲ್ಗಳ್ನ ಡೌನ್ಲೋಡ್ ಮಾಡ್ಕೊಂಡಿರ್ತೀರಿ. ಆ ಫೈಲ್ಗಳು ಎಲ್ಲಿ ಬಂದಿರ್ತಾವಂದ್ರೆ ಇಲ್ಲಿ ಒಂದು ಜಡಾರ್ಚುರನ್ ಆ್ಯಪ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಒಳಗೆ, ಆ ಜಡಾರ್ಚುರನ್ ಆ್ಯಪ್ನಾಗ ಇರ್ತಾವೆ ಅವೆಲ್ಲ. ಅವ್ರ ಜಡಾರ್ಚುರನ್ ಆ್ಯಪ್ನ ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡು ಆದ್ಮೇಲೆ ಎಲ್ಲಿರ್ತೈತೆ ಅಂದ್ರೆ ಆ ಫೋಲ್ಡ್ರುಗಳೆಲ್ಲ ಎತ್ರೊಳಗೆ ಇರ್ತಾವಂದ್ರೆ, ಯಾವ ಫೋಲ್ಡ್ರ್ ಒಳಗೆ ಇರ್ತಾವಂದ್ರೆ ಇಲ್ಲಿ ಡೌನ್ಲೋಡ್ ಅನ್ನೋ ಫೋಲ್ಡ್ರ್ ಕಾಣ್ತೈತೆ ನೋಡ್ರಿ, ಅದ್ರೊಳಗೆ ಇರ್ತಾವೆ. ಆ ಡೌನ್ಲೋಡ್ ಅನ್ನೋ ಫೋಲ್ಡ್ರನ್ನ ಓಪನ್ ಮಾಡ್ಕೊಂಡು ಏನು ಹೆಸ್ರು ಬಂದಿರ್ತಂದ್ರೆ ಎಲ್ಲಿರ್ತಪ್ಪ ಅದು main dot two double zero six five two nine ಒಂದು ಒ ಬಿ ಬಿ. ಆಮೇಲೆ ಇಲ್ಲಿ Bussid V four point four point one H D four K ಗ್ರಾ graphics ಟ್ರಾ G traffic theme M K M R K ಅಂತ ಒಂದು ಫೈಲು. ಇವೆರಡು ಫೈಲ್ನ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ. ಹೆಂಗೆ ಈ ರೀತಿ ನಾನು ಗ್ರೀನ್ ಕಲರ್ ಸೆಲೆಕ್ಟ್ ಮಾಡ್ಕೊಂಡಿನೋ ಅಂದರೆ ಇಲ್ಲಿ ಜಿಪ್ ಕಾಣ್ತೈತೆ ನೋಡ್ರಿ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಂಡು ಈ ಥರ ಅದ್ರ ಮೇಲೆ ಟ್ಯಾಪ್ ಮಾಡಿರಿ. ಸುಮ್ಮನೆ ಹಂಗೆ ಎಕ್ಸ್ಟ್ರಾಕ್ಟ್ ಕೊಡ್ರಿ, ಆಟೋಮೆಟಿಕ್ಕಾಗಿ ಎರಡೂ ಫೈಲ್ ಎಕ್ಸ್ಟ್ರಾಕ್ಟ್ ಆಗ್ತಾವೆ.
ಇನ್ನೊಂದು ಏನಂದ್ರೆ ಈ ಜಡಾರ್ಚೂರನ ಆ್ಯಪ್ ಹೊಸ ಮೊಬೈಲ್ದಾಗ ವರ್ಕ್ ಆಗತ್ತಿಲ್ಲ ಅಂದ್ರೆ ಹೊಸ ವರ್ಜನ್ ಅಪ್ಡೇಟ್ ಬಂದೈತಿಲ್ಲ ಇದು ಜಡಾರ್ಚೂರ್ನ ಆ್ಯಪ್, ಅದು ಹೊಸ ಮೊಬೈಲ್ದಾಗ ವರ್ಕ್ ಆಗತ್ತಿಲ್ಲ ಅನ್ನತ್ತೀರಿ. ಅದಕ್ಕೆ ನಿಮ್ಗೆ ಏನು ಮಾಡಿರ್ತೀನಿ ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ಒಂದು ಆ್ಯಪ್ ಕೊಟ್ಟಿರ್ತೀನಿ, ಅಲ್ಲಿ ಅದ ಜಡಾರ್ಚೂರ್ ಆ್ಯಪ್, ಆದ್ರೆ ಅದು ಹಳೆ ಓಲ್ಡ್ ಅಪ್ಡೇಟ್ ಅಂತ ಇರ್ತೈತಿ, ಅದನ್ನು ಹೋಗಿ ಇನ್ಸ್ಟಾಲ್ ಮಾಡ್ಕೊರಿ ನೀವು. ಅದನ್ನು ಏನಂದ್ರೆ ನಾನು ನಿಮ್ಗೆ ಹೇಳೋದು ಮರ್ತೀನಿ ಆಗನ. ಈಗ ಏನಂದ್ರೆ ಒ ಬಿ ಫೈಲ್ ಐತಲ್ಲ, ಒ ಬಿ ಫೈಲ್ಗೆ ಪಾಸ್ವರ್ಡ್ ಇರ್ತೈತಿ, ಪಾಸ್ವರ್ಡ್ನ ಹಾಕ್ಬೇಕಾಕೈತಿ. ಪಾಸ್ವರ್ಡ್ ಅವ್ರ ಕಮೆಂಟ್ ಸೆಕ್ಷನ್ನ ನೋಡಿದ್ರೆ ಪಾಸ್ವರ್ಡ್ ಸಿಗ್ತೈತಿ, ಇಲ್ಲಾಂದ್ರೆ ನನ್ನ ಕಮೆಂಟ್ನಾಗ ಕಮೆಂಟ್ ಹಾಕ್ರಿ, ನಿಮ್ಗೆ ಪಾಸ್ವರ್ಡ್ನ ಅಲ್ಲೇ ಕೊಡ್ತೀನಿ. ಅವ್ರೇನು ಪಾಸ್ವರ್ಡ್ ಎಲ್ಲರೂ ಕಮೆಂಟ್ದಾಗ ಹಾಕಿ ಉಜ್ಜಿ ಹಾಕಿ ಉಜ್ಜಿ ಬಿಟ್ಟವ್ರೆ, ಏನು ಮಾಡಕ್ಕೆ ಹೋಗ್ಬೇಡ್ರಿ ನೀವು. ನಾನು ಕಮೆಂಟ್ ಹಾಕ್ರಿ, ನಿಮಗೆ ಪಾಸ್ವರ್ಡ್ನ ಸೆಂಡ್ ಮಾಡಿಬಿಡ್ತೀನಿ. ಇವಾಗ ಪಾಸ್ವರ್ಡ್ನ ಹಾಕಿದ್ಮೇಲೆ ಓಕೆ ಕೊಡ್ರಿ. ಓಕೆ ಕೊಟ್ಟಾದ್ಮೇಲೆ ಇದು ಹಂಡ್ರೆಡ್ ಪರ್ಸೆಂಟ್ ಆಗೋ ತನಕ ವೇಟ್ ಮಾಡಿರಿ. ಕಾಪಿ ಪೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಕಾಪಿ ಪೇಸ್ಟ್ ಮಾಡ್ರೆ ಒಂದು ಸ್ವಲ್ಪ ಒಂದು ಸಲ ವರ್ಕ್ ಆಗಂಗಿಲ್ಲ. ಅದಕ್ಕೆ ಒಂದೇ ಸುಮ್ಮನೆ ಒಂದು ಸಲ ನೋಡ್ಕೊಂಡು ಟೈಪ್ ಮಾಡ್ಕೊಂಬಿಡ್ರಿ. ಇಲ್ಲಿ ಪಾಸ್ವರ್ಡ್ನ ನೋಡ್ಕೊಂಡು ಟೈಪ್ ಮಾಡಿದಾದ್ಮೇಲೆ ಇದು ಹಂಡ್ರೆಡ್ ಪರ್ಸೆಂಟ್ ಆಗೋ ತನಕ ವೇಟ್ ಮಾಡಿರಿ. ಇಲ್ಲಿ ಬಂತು ನೋಡ್ರಿ, ಒಂದು ಎರಡು ನೂರ ಅರವತ್ತೊಂಬತ್ತು ಪಾಯಿಂಟ್ ಮೂರು ಒಂದು ಎಮ್ ಬಿ ಬರ್ಬೇಕಿದೆ. ಇಷ್ಟು ಬಂದ್ರೆ ನಾ ಕರೆಕ್ಟ್ ಪಾಸ್ವರ್ಡ್ ಹಾಕಿ ಎಕ್ಸ್ಟ್ರಾಕ್ಟ್ ಆಗೈತಂತ. ಇವಾಗ ಏನು ಮಾಡ್ಬೇಕಂದ್ರೆ, ಏನು ಇನ್ಸ್ಟಾಲ್ ಮಾಡ್ಬೇಕಂದ್ರೆ ನಾವು ಇವಾಗ ಆ ಇನ್ಸ್ಟಾಲ್ ಮಾಡೋಕ್ಕಿಂತ ಮುಂಚೆ ನಿಮ್ಗೊಂದು ಆ್ಯಪ್ ಹೇಳಿದ್ನಲ್ಲ ಜಡಾರ್ಚುರು ಅನ್ನೋದು, ಆ ಜಡಾರ್ಚುನ ಆ್ಯಪಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಒಳಗೆ, ಅದನ್ನು ಇನ್ಸ್ಟಾಲ್ ಮಾಡೋದು ತೋರಿಸ್ತೀನಿ ನೋಡ್ರಿ. ಇವಾಗ ಈಗ ಜಸ್ಟ್ ಒಂದು ಇದಾದ ಬಳಿಕ ಇನ್ಸ್ಟಾಲಿಂಗ್ ತೋರಿಸ್ತೀನಿ. ಇವಾಗ ಏನು ಮಾಡ್ಬೇಕಂದ್ರೆ ಎಕ್ಸ್ಟ್ರಾಕ್ಟ್ ಆಯ್ತಲ್ಲ ಒ ಬಿ ಫೈಲ್, ಆಮೇಲೆ ಇಲ್ಲಿ ಏನು ಮಾಡ್ಬೇಕಂದ್ರೆ BUSSID V four point four point one H D four K ಅದನ್ನು ಅದ್ರ ಮೇಲೆ ಇದನ್ನು ಮಾಡಿರಿ, ಟ್ಯಾಪ್ ಮಾಡಿರಿ. ಟ್ಯಾಪ್ ಮಾಡಿದ ಮೇಲೆ ಇನ್ಸ್ಟಾಲ್ ಕೊಡಿರಿ. ಇನ್ಸ್ಟಾಲ್ ಬಟನ್ ಕಾಣ್ತೈತಿ ನೋಡಿರಿ, ಇನ್ಸ್ಟಾಲ್ ಕೊಡಿರಿ. ಫಸ್ಟ್ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಅನ್ಇನ್ಸ್ಟಾಲ್ ಮಾಡಿರಿ, ಆಮೇಲೆ ಇದನ್ನ ಇನ್ಸ್ಟಾಲ್ ಕೊಡಿರಿ. ಆ ನಂತರನ ಇದು ಇನ್ಸ್ಟಾಲ್ ಆಕೈತಿ, ಇಲ್ಲಾಂದ್ರೆ ಇನ್ಸ್ಟಾಲ್ ಆಗಲ್ಲ. ಇಲ್ಲಿ ಅನ್ಕೆ ನಾವು ಸ್ಟಾರ್ಟಿಂಗ್ ಆ್ಯಪ್ ಬರ್ತೈತಿ, ಅಂದ್ರೆ ವೇಟಿಂಗ್ ಮಾಡಿರಿ. ನೋಡ್ರಿ ಗ್ರೀನ್ ಕಲರ್ ಒಳಗೆ ಇನ್ಸ್ಟಾಲ್ ಕೊಡ್ರಿ. ಇನ್ಸ್ಟಾಲ್ ಕೊಟ್ಟಾದ್ಮೇಲೆ ಇದು ಇನ್ಸ್ಟಾಲಿಂಗ್ ಅಂತ ಬರ್ತೈತಿ. ಇನ್ಸ್ಟಾಲಿಂಗ್ ಆದ್ಮೇಲೆನ ಇದು ಓಪನ್ ಕೊಡ್ಬೇಕಾಗತ್ತೆ. ಇದು ಇನ್ಸ್ಟಾಲಿಂಗ್ ಆಗತ್ತೆ ನಾವು ವೇಟ್ ಮಾಡಿರಿ. ಒನ್ ಜಿ ಬಿ ಫೈಲ್ ಐತಿ, one G B file install ಆಗ್ಬೇಕಂದ್ರೆ ಸಾಮಾನ್ಯ ಮಾತಲ್ಲ. ಹೊಸ ಹೊಸ ಮೊಬೈಲ್ದಾಗ ಇನ್ಸ್ಟಾಲ್ ಆಕೈತಿ, ಅದರ ಓಪನ್ ಆಗ್ತಿಲ್ಲ ಅಂತಿದ್ದೀರಿ. ಅದಕ್ಕೆ ಆ ಜಡಾರ್ಚೂರ್ನ ಆ್ಯಪ್ನ ಡೌನ್ಲೋಡ್ ಮಾಡ್ಕೊರಿ. ಡೌನ್ಲೋಡ್ ಮಾಡ್ಕೊಂಡ್ರೆ ಏನಾದರೂ ವೈಟ್ ಸ್ಕ್ರೀನ್ ಸ್ಕ್ರೀನ್ ಏನೂ ಬರಂಗಿಲ್ಲ, ಅದೊಂದೇ ಪ್ರಾಬ್ಲಮ್ ಆಗೈತಿ. ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಸ್ಟೋರೇಜ್ನ ಕ್ಲೀನ್ ಮಾಡಿ ಇಟ್ಕೊರಿ. ಆರು ಜಿ ಬಿ ಅಥವಾ ಒಂದು ಹತ್ತು ಜಿ ಬಿ ತನಕ ಸ್ಟೋರೇಜ್ನ ಕ್ಲೀನ್ ಮಾಡಿ ಇಟ್ಕೊರಿ. ಟೂ ಜಿ ಬಿ ರ್ಯಾಮ್ ಮೊಬೈಲ್ದವ್ರ ಹತ್ತು ಜಿ ಬಿ ತನಕ ಕ್ಲೀನ್ ಮಾಡಿ ಇಟ್ಕೊರಿ. ಯಾಕಂದರೆ ಇದು ಆ್ಯಪ ಒನ್ ಜಿ ಬಿ ಐತಿ, ಇನ್ನು ಓಪನ್ ಮಾಡಿ ಬಳಕ ಮತ್ತಂತ ಹೆಚ್ಚು ಬರ್ತೈತಿ. ಅದಕ್ಕೆ ಒಂದು ಹತ್ತು ಹತ್ತು ಜಿ ಬಿ ತನಕ ಖಾಲಿ ಮಾಡಿ ಇಟ್ಕೊರಿ. ಹೊಸ ಮೊಬೈಲ್ದವ್ರು ಏನು ಖಾಲಿ ಇರ್ತದೆ, ಏನು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಇನ್ಸ್ಟಾಲಿಂಗ್ ಆತ ಈ one G B file Bus Simulator Indonesia game. ಇವಾಗ ನನ್ನ ಮೊಬೈಲ್ದಾಗ ಶೋಮಿ ಸೆಕ್ಯೂರಿಟಿ ಸ್ಕ್ಯಾನ್ ಆಗತೈತಿ. ಇವಾಗ ಸೆಕ್ಯೂರಿಟಿ ಸ್ಕ್ಯಾನ್ ಕಂಪ್ಲೀಟ್ ಆಗ್ಬೇಕು, ಆಟೋಮೆಟಿಕ್ಕಾಗಿ ಓಪನ್ ಅಂತ ಬರ್ತೈತಿ. ನಂತರೊಳಗೆ ನಿಮ್ಮ ತ್ರೊಳಗೆ ಹೆಂಗೆ ಬರ್ತೈತಿ ಅಂತ ನಿಮ್ಗೆ ಗೊತ್ತಿರ್ತೈತಿ. ಡೈರೆಕ್ಟ್ ಒಬ್ಬೊಬ್ರು ಮೊಬೈಲ್ದಾಗ ಓಪನ್ ಆಗ್ತಿರ್ತೈತಿ. ಅವ್ರು ಏನು ಮಾಡ್ರಿ ಅಂದ್ರೆ ಡೈರೆಕ್ಟ್ ಓಪನ್ ಹೊಡ್ರಿ. ಇವಾಗ ಓಪನ್ ಮಾಡ್ಕೊಂಡು, ಯಾಕಂದ್ರೆ ಒಂದು ಸ್ವಲ್ಪ ಇದರಲ್ಲಿ ಟ್ವಿಸ್ಟ್ ಐತೆ. ಯಾಕಂದ್ರೆ ಒ ಬಿ ಬಿ ಹಾಕಲ್ದನ ಇದು ವೈಟ್ ಸ್ಕ್ರೀನ್ ಬಂದಿಲ್ಲ ಐತನ ಹತ್ತೀರಿ. ಇವಾಗ ಏನಂದ್ರೆ ಇಲ್ಲಿ Allow BUSSID Bus Simulator Indonesia to access photos and media your device ಅಂತಂದ್ರೆ ನಾವು ಲಿವರಿ ಅದು ಅಪ್ಲೈ ಮಾಡ್ತಿರ್ತೀವಲ್ವ, ಅವಾಗ ಇದನ್ನ ಬೇಕಾ. ಇಲ್ಲಿ ನೋಡ್ರಿ, ಈ ರೀತಿ ಬರ್ತೈತಿ. ಈ ರೀತಿ ಬಂದ ಬಳಿಕ ಇದು ಮ್ಯಾಪ್ಗಳನ್ನ ಇನ್ಸ್ಟಾಲ್ ಮಾಡೋ ಪೇಜ್ ಆಗಿರ್ತೈತಿ ಇದು. ಹಿಂಗೆ ಎಲ್ಲಾದ್ರೂ ಬ್ಯಾಕ್ ಹೊಡೆದ್ರಿ ಅಂದ್ರೆ ಒಂದೊಂದು ಸಾರಿ ಗೇಮ್ ಓಪನ್ ಆಗಂಗಿಲ್ಲ, ಇಲ್ಲ ಅಂದ್ರೆ ಮ್ಯಾಪ್ಗಳು ಡೌನ್ಲೋಡ್ ಬರಂಗಿಲ್ಲ, ಹಿಂಗಾಗ್ತೈತಿ. ಅದ್ರ ಸಂಬಂಧ ಇದು ಪ್ರೊಸೆಸ್ ಆಗ್ಬೇಕು. ಇಲ್ಲಿ ಪ್ರೊಸೆಸ್ ಆದ್ಮೇಲೆ ತನಕ ನೀವು ಆಟೋಮೆಟಿಕ್ಕಾಗಿ ಅದ ಬ್ಯಾಕ್ ಹೋಕೈತಿ. ವೇಟ್ ಮಾಡಿರಿ. ಮತ್ತು ಇನ್ನೊಂದು ಏನಂದ್ರೆ ವೈಟ್ ಸ್ಕ್ರೀನ್ ಬರೋ ಏನು ಮಾಡ್ಕೋರಿ ಮಾಡ್ಕೊಂಬಿಡ್ರಿ, ಆಟೋಮೆಟಿಕ್ಕಾಗಿ ಇದನ್ನ ಐತಿ. ಮತ್ತು ಇನ್ನೊಂದು ಏನಂದ್ರೆ ಇದು bus seed A P K ಐತಲ್ಲ, ಇದು unlimited coins A P K ಐತಿ, ಎಲ್ಲ ಅನ್ಲಾಕ್ ಇರ್ತಾವ ಅನಿಸ್ತೈತಿ. ನಾನು ನೋಡಿಲ್ಲ, ಓಪನ್ ಮಾಡ್ಕೊಂಡ first time unlimited A P ಕೆನ ಹಾಕೋತೀನಿ. ಅದು ಇನ್ಸ್ಟಾಲ್ ಆಕೈತಿಲ್ಲ ಡೌಟ್ ಐತಿ. ಆಲ್ಮೋಸ್ಟ್ ಅಲ್ಲಿ ಈಗ ಫಿಫ್ಟಿ ಒಂದು ನೈಂಟಿ ಪರ್ಸೆಂಟ್ ಬಂದೈತಿ, ಇನ್ನು ಟೆನ್ ಪರ್ಸೆಂಟ್ ಅಟ್ಟ ಉಳ್ದೈತಿ. ಇದನ್ನು ಮಾಡ್ಕೋದು ನಂದು ಇವಾಗ ಇವಾಗ ಆದ್ ನೋಡ್ರಿ. ಹಿಂಗೆ ಆದ್ಮೇಲೆ ತ ಆಟೋಮೆಟಿಕ್ಕಾಗಿ ಅದ ವರ್ಕಿಂಗ್ ಹಾಕೋದೈತಿ. ನೀವೇನು ಬಟನ್ ಟಚ್ ಮಾಡೋಂಗಿಲ್ಲ, ಇನ್ಸ್ಟಾಲ್ ಬಟನ್ ಅಟ್ ಕೊಟ್ರೆ ಸಾಕು. ಇವಾಗ ಗೇಮ್ ಡೈರೆಕ್ಟ್ ಓಪನ್ ಆಗತೈತಿ. ವೇಟ್ ಮಾಡಿರಿ, ಯಾಕಂದ್ರೆ ಬ್ಲ್ಯಾಕ್ ಸ್ಕ್ರೀನ್ ಬಂದಿದ್ದೈತಿ. ಗೇಮ್ ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಈ ರೀತಿ ಮಾಲ್ಯು ಅಂತ ಬಂದ ಈ ರೀತಿ ವೈಟ್ ಪೇಜ್ ಬಂದು ನಿಂತು ಬಿಡ್ತೈತಿ. ಒಬ್ಬೊಬ್ಬರು ಮೊಬೈಲ್ದಾಗ ಇದು ವೈಟ್ ಪೇಜ್ ಬರ್ತೈತಿ, ಇವಾಗ ಗೇಮ್ ಬರ್ತಾ ಇಲ್ಲ ಅಂತ ಅಂತಿದ್ರ. ಇದಕ್ಕೆ ಸೊಲ್ಯೂಷನ್ ಏನಂದರೆ, ಇವಾಗ ಸೊಲ್ಯೂಷನ್ ಹೇಳ್ತೀನಿ ನೋಡ್ರಿ. ಇವಾಗ ಏನು ಮಾಡ್ರಿ ಅಂದ್ರೆ ಬ್ಯಾಕ್ ಬಟನ್ನ ಕ್ಲಿಕ್ ಮಾಡ್ಕೊರಿ, ಅಂದ್ರೆ ಬ್ಯಾಕ್ ಬರ್ರಿ, ಗೇಮ್ದಿಂದ ಬ್ಯಾಕ್ ಬರ್ರಿ. ಆಮೇಲೆ ಬ್ಯಾಕ್ ಬಂದ ಇಲ್ಲಿ ಜಡಾಚೂರನ ಆ್ಯಪ್ ಐತಿ ನೋಡ್ರಿ, ಆ ಜಡಾಚೂರನ ಆ್ಯಪ್ನ ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡು ಏನು ಮಾಡ್ಬೇಕಂದ್ರೆ ಇಲ್ಲಿ ಆವಾಗಲೇ ಎಕ್ಸ್ಟ್ರಾಕ್ಟ್ ಮಾಡಿರುವಂಥ ಒ ಬಿ ಬಿ ಫೈಲ್ ಇರ್ತೈತಿ ನೋಡ್ರಿ. ಆ ಒ ಬಿ ಬಿ ಫೈಲ್ನ ಏನು ಮಾಡ್ಬೇಕಂದ್ರೆ ಓದ ಅಲ್ಲಿ ಹಾಕ್ಬೇಕು. ಅಂದ್ರೆ ಈ ಫೈಲ್ನ ಏನು ಮಾಡ್ರಿ ಅಂದ್ರೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊರಿ ಒಂದು ಸೆಕೆಂಡು, ತ್ರೀ ಸೆಕೆಂಡ್, ಆಮೇಲೆ ಕಟ್ ಕೊಡ್ರಿ. ಆಮೇಲೆ ಇಲ್ಲಿ ಡೌನ್ ಡೌನ್ಲೋಡ್, ಆಮೇಲೆ ಡಿವೈಸ್ ಸ್ಟೋರೇಜ್ ಕಾಣತೈತಿ ನೋಡ್ರಿ. ಆಮೇಲೆ ಇಲ್ಲಿ ಆ್ಯಂಡ್ರಾಯ್ಡ್ ಫುಲ್ ಫೋಲ್ಡರ್ ಕಾಣತೈತಿ ನೋಡ್ರಿ, ನೀಟಾಗಿ ನೋಡ್ಕೊರಿ ಸ್ಟೆಪ್ ಆ್ಯಂಡ್ರಾಯ್ಡ್ ಫೋಲ್ಡ್ರ. ಆಮೇಲೆ ಇಲ್ಲಿ ಒ ಬಿ ಬಿ, ಆಮೇಲೆ ಇಲ್ಲಿ ಏನು ನೋಡ್ರಿ ಅಂದ್ರೆ com dot Malio bus simulator I D ಅಂತ ಅದನ್ನು ಓಪನ್ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಇವಾಗ ಇದು ಇಲ್ಲಿ ಫೈಲ್ ಬಂದ ಸೆಟ್ ಆಕೈತಿ. ಕೆಳಗೆ ಗ್ರೀನ್ ಕಲರ್ ಸಿಂಬಲ್ ಕಾಣ್ತೈತಿ, ಅದನ್ನು ಒತ್ತಿರಿ ಪೇಸ್ಟ್ ಆಗಿಬಿಡ್ತೈತಿ. ಇವಾಗ ಏನಂದ್ರೆ ಬ್ಯಾಕ್ ಬಟನ್ ಒಂದ್ಸಲ ಕ್ಲಿಕ್ ಮಾಡ್ಕೊರಿ, ಆಮೇಲೆ ಎಲ್ಲ ಇದನ್ನು ಕ್ಲೀನ್ ಮಾಡ್ಕೊರಿ, ಅಂದ್ರೆ ಬ್ಯಾಕ್ಗ್ರೌಂಡಾಗಿನೂ. ಆಮೇಲೆ ಹೋಗಿ ಏನು ಮಾಡ್ರಿ ಅಂದ್ರೆ ಸೀದಾ ಹೋಗ್ರಿ ಗೇಮ್ನ ಓಪನ್ ಮಾಡ್ಕೊರಿ. ಗೇಮ್ನ ಓಪನ್ ಮಾಡ್ರಿ ಅಂದ್ರೆ ಏನು ಸ್ಟೆಪ್ ಇಲ್ಲ, ಲಾಸ್ಟ್ ಸ್ಟೆಪ್ ಇದೆ. ಇಲ್ಲಿ ಗೇಮ್ನ ಓಪನ್ ಮಾಡ್ಕೋದ ನಿಮ್ಗೆ ಬಂದಿರ್ತೈತಿಲ್ಲ ಅಂತ ತೋರಿಸ್ತೀನಿ. ಒಬ್ಬೊಬ್ರು ಏನಂತಾರ not working bro ಅಂತಿರ್ತಾರೆ. ಅದಕ್ಕೆ ಅವ್ರಿಗೆ ಏನು ತೋರಿಸ್ತೀನಿ ಅಂದ್ರೆ ಈ ರೀತಿ ಮಾಲ್ಯು ಅಂತ ಬಂದ ಈ ರೀತಿ ವೈಟ್ ಸ್ಕ್ರೀನ್ ಬರ್ತೈತಿ. ಒಂದು ಸ್ವಲ್ಪ ವೇಟ್ ಮಾಡಬೇಕು, ಮತ್ತು ನೆಟ್ನ ಆನ್ ಮಾಡಿ ಇಟ್ಕೋಬೇಕು. ನೋಡ್ರಿ, ನನ್ನ ಮೊಬೈಲ್ದಾಗ ಅಂತ ವರ್ಕಿಂಗ್ ಆಯ್ತಾ. ನಂದು mobile two G B RAM mobile, Redmi nine A. ಬೇಕಂದ್ರೆ ಗೂಗಲ್ದಾಗ ಹೋಗ್ರಿ ನೋಡ್ಕೋರಿ ಯಾವ್ದು ಮೊಬೈಲ್ ಐತಿ ನಂದು. ನಿಮ್ಮ ಮೊಬೈಲ್ದಾಗೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಕೈತಿ, ಟೂ ಜಿ ಬಿ ರ್ಯಾಮ್ ಮೊಬೈಲ್ದಾಗ ವರ್ಕ್ ಆಗೇ ಆಗ್ತೈತಿ. ಮತ್ತು ಇನ್ನೊಂದು ಏನಂದ್ರೆ ಇದು ಹೊಸ ಮೊಬೈಲ್ದಾಗೂ ವರ್ಕ್ ಆಕೈತಿ. ಜಡಚೂರ್ನ ಆ್ಯಪ್ನ ಹೊಸದಾಗಿ ಇನ್ಸ್ಟಾಲ್ ಮಾಡ್ಕೋರಿ. ನಾ ತೋರ್ಸೀನಿ ಫಸ್ಟ್ಗಾನ ಇನ್ಸ್ಟಾಲ್ ಮಾಡ್ದೆ, ಅದನ್ನ ಇನ್ಸ್ಟಾಲ್ ಮಾಡ್ಕೋರಿ, ವರ್ಕ್ ಆಗೇ ಆಗ್ತೈತಿ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತೈತಿ. ವೈಟ್ ಸ್ಕ್ರೀನ್ ಏನು ಬರಂಗಿಲ್ಲ.
ಹಂಗೆ ಏನು ನೋಡ್ರಿ, ಇಲ್ಲಿ unlimited money A P K ಅಂತೂ ವರ್ಕ್ ಆಗಿಲ್ಲ ಅಂತ ಹೋಗಿದೆ. ಏನಾಗೈತೆ ಅಂತ ಗೊತ್ತಿಲ್ಲ, ಒಬ್ಬೊಬ್ರು ಮೊಬೈಲ್ದಾಗ ವರ್ಕ್ ಆಗಂಗಿಲ್ಲ. ಇಲ್ಲಿ ಏನಂದ್ರೆ ಸೆಟ್ಟಿಂಗ್ಸ್ದಾಗ ಹೋಗ್ರಿ ನೋಡ್ರಿ, ಮ್ಯಾಪ್ಗಳು ಆಲ್ ಆಲ್ ಮ್ಯಾಪು ಡೌನ್ಲೋಡ್ ಆಗ್ಯಾವ. ಇನ್ನೊಂದು ಏನಂದ್ರೆ ನಿಮ್ಮ ಮೊಬೈಲ್ದಾಗ ಡೌ ಇದನ್ನು ಓಪನ್ ಹಾಕಿರ್ ಡೌನ್ಲೋಡ್ ಇದನ್ನ ಹಾಕಿರ್ಬೇಕಂದ್ರೆ unlimited money A P K work ಹಾಕಿರ್ಬೇಕು. ನನ್ನ ಮೊಬೈಲ್ದಾಗಂತೂ ವರ್ಕ್ ಆಗಿಲ್ಲ. ಮತ್ತೊಂದು ಏನಂದ್ರೆ ಎಲ್ಲ ಕೂಡ ಮ್ಯಾಪ್ ಡೌನ್ಲೋಡ್ ಆಗಿರ್ತಾವೆ ನೋಡ್ರಿ. ಈ ಕಡೆಯಿಂದ ಹಿಡಿದು ಈ ಕಡೆ ಕರ ಇಂಡಿಯನ್ ಟ್ರಾಫಿಕ್ ಮಾಡಲ್ದ ವರ್ಕ್ ಆಗೇ ಇರ್ತಾವೆ. ಇಲ್ಲಿ ಗಂಟ ವಿಡಿಯೋ ನೋಡಿದ್ರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗುವ. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ವಿಡಿಯೋದಾಗ ಒಂದು ಲೈಕ್ ಹಾಕ್ರಿ. ಬೇರೆ ಬೇರೆ ವಿಡಿಯೋಗಳು ಬರ್ತಿರ್ತಾವೆ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಇಲ್ಲಿ ಗಂಟ ವಿಡಿಯೋ ನೋಡಿದ್ರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗುವ ಮತ್ತೊಂದು ಹೊಸ ವಿಡಿಯೋದಾಗ. ಅಲ್ಲಿ ಕರ್ ಅಲ್ಲಿ ತನಕ ಜೈ ಕರ್ನಾಟಕ ಮತ್ತು ವಂದೇ ಮಾತರಂ. ಬಾಯ್ ಬಾಯ್ ಗುರು.